ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿರಿ.
ಸರ್, ಇದು ಟಾಟಾ ಜೆಸ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಮಾಡಲ್ಲ 2020 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಓನರ್ ಸರ್ ನಾವು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಸರ್.
ಯಾವ್ದಾದ್ರು ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಐತೆ ಸರ್.
ಲೋನ್ ಇದೆಯಾ?
ಹಾಂ, ಲೋನ್ ಇದೆ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಅವರು ಪಾರ್ಟಿ ಸರ, ಲೋನ್ ಕಂಟಿನ್ಯೂ ಕೊಡಂದ್ರೆ ಕಂಟಿನ್ಯೂ ಕೊಡ್ತೀವಿ ರೀ. ಮತ್ತಿಲ್ಲ ಲೋನ್ ಕ್ಲಿಯರ್ ಮಾಡಿ ಕೊಡಿರಿ ಅಂತಂದ್ರೆ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಓಕೆ ಓಕೆ EMI ಎಷ್ಟು ಬರ್ತದೆ ತಿಂಗಳಿಗೆ?
EMI sir 14,818 ಬರುತ್ತೆ ಸರ್.
ಹ್ಞೂ ಹ್ಞೂ ಇನ್ನೂ ಎಷ್ಟು ಕಂತಿದೆ ಅದು?
ಇನ್ನೂ 29 ಕಂತಿದೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂಗ್ ಎಷ್ಟು ಕೇಳಿ, 1 ಲಕ್ಷ ಆಗೈತೆ ಸರ್.
1 ಲಕ್ಷ ಹೊಡಿದೆಯಾ?
ಹ್ಞೂ ಸರ್.
ಫೀಚರ್ಸ್ ಏನು ಗಾಡಿ ಒಳಗಡೆ?
ಹೆಂಗೆ ಸರ್?
ಫೀಚರ್ಸ್ ಗಾಡಿದು?
ಏನು sir?
Power window, power steering?
Power steering sir.
Power steering, power window ಬರ್ತದಾ?
ಹಾಂ, power window sir.
System ಇದೆಯಾ?
Top end model sir, system ಐತೆ ಸರ್.
ಟಾಪ್ ಎಂಡ್ ಇದು?
ಹ್ಞೂ ಸರ್.
ಎಲ್ಲೋ ಡೆಂಟು ಕ್ರಾಚಸ್ ಹತ್ರ ಇರಲ್ಲ?
ಏನು ಕ್ರಾಚಸ್ ಅದು ಏನಿಲ್ಲ sir.
Engine ಗಾಡಿ sir?
Engine condition number 1 sir.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಮೈಲೇಜ್ ಸರ ಎಷ್ಟು ಕೊಡ್ತೈತಿ? 25ರ ಮಟ್ಟ ಕೊಡುತ್ತೆ ಸರ್.
25 ಕೊಡ್ತದಾ?
ಹ್ಞೂ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಊರು?
ಲೊಕೇಶನ್ ಗಾಡೀಲಿ ಬರ್ತದೆ?
ಲೊಕೇಶನ್ ಸರ ಸಿಂದೋಗಿ ಸರ, ಇಲ್ಲಿ ಮುನೋಳಿ, ಸವದತ್ತಿ ತಾಲೂಕು ರೀ.
ಸವದತ್ತಿ ತಾಲೂಕು?
ಎಲ್ಲ ಮೂಡದಂತ ಸಿಂದೋಗಿ ರೀ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ, ಪೇಮೆಂಟ್ ಪೂರ ಕೊಡ್ತೇವಂದ್ರೆ ನಾಲ್ಕೂವರೆ ಹೇಳ್ತೇವೆ ಸರ್.
ಈಗ ಫುಲ್ ಪೇಮೆಂಟ್ ಕೊಟ್ಟರೆ ನಾಲ್ಕೂವರೆ ಹೇಳ್ತಿದ್ದೀರಾ?
ಹಾಂ, ಫುಲ್ ಪೇಮೆಂಟ್ ಆದ್ರೆ ನಾಲ್ಕೂವರೆ ಸರ್.
ಏನು ನಾಲ್ಕೂವರೆ ಫೈನಲ್ಲ, ಹೆಚ್ಚು ಕಮ್ಮಿ ಮಾಡ್ತೀರಾ?
ಏನು ಬಂದ್ರೆ ಪಾರ್ಟಿ ನೋಡಿ, ಗಾಡಿ ಹೊಡೆದಾಡಿ ನೋಡಿ, ಇದನ್ನ ಮಾಡಿ ಸರ್, ಹೆಚ್ಚು ಕಡಿಮೆ ಮಾಡೋಣ ಸರ್.
ಈಗ ನಾಲ್ಕೂವರೆ ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು 5ರಿಂದ 10 ಸಾವಿರ ಬಿಡ್ತೀರಾ?
ಬಿಡ್ತೇವೆ ಸರ್.
ಈಗ ನಾಲ್ಕೂವರೆ ಹೇಳ್ತಾ ಇದ್ದೀರಾ?
5-10 ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೇವೆ.
5ರಿಂದ 10 ಸಾವಿರ. ಟಾಟಾ ಜೆಸ್ಟ್ ಅಲ್ಲ?
ಹ್ಞೂ ಸರ್, ಜಸ್ಟ್ ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡಿಕೊಡ್ತೇವೆ ಸರ್, ಕೊಡ್ತೇವೆ.
Thank you.
ಹಾಂ, ಓಕೆ ಸರ್.